ಓ, ಈಗ ಬಂದ್ರಾ?
ಬರ್ನೇಬೇಕಲ್ಲಪ್ಪ, ಬರ್ನೇಬೇಕಲ್ಲ, ಬರ್ದಾರ ಆದದ ಬರ್ನೇಬೇಕು. ಸರಿ ಬಿಡಿ, ಇದೇ ನಿಂಗೆ ಮಾತಾಡಿರಿ ತಪ್ಪಾಗಂದ್ರ ಅವರು ಈಗ ಬಂದ್ರ ಅಂದಿದ್ದು ತಪ್ಪ, ಮನೆ ಮಕ್ಳು ಬಂದವ್ರನ್ನ ನೀನು ಕೂಡ ನಾನು ಮಾತಾಡ್ನಿಲ್ಲ ಸರಿಯಾ? ಬಾಯ ಮುಚ್ಕೊಂಡು ಕೂತ್ಕೋ ಸರಿಯಾ? ಅಮ್ಮ ಇದೇ ನಿಂಗೆ ಮಾತಾಡಿ ನೀನು ನಾನೇನು ಮಾಡ್ದೆ?
ಏನು ಮಾಡಿದ್ರಿ ಅಂತ ನೀವೇ ಒಪ್ಕೋಬೇಕು, ಬಾಯ್ಬಿಟ್ಟು ಮಾತಾಡ್ಬೇಕು. ನನ್ನ ಮಗಳು ಫೋನ್ ಮಾಡಿದಾಗ ಏನಂತ ಮಾತಾಡಿದ್ರಿ ನೀವು? ಆ ಹೆಣ್ಣು ಅಮ್ಮನ ಜೊತೆ ಮಾತಾಡ್ಬೇಕು ಅಂದ್ಬಿಟ್ಟು ಪಾಪ ಯಾಕೋ ಫೋನ್ ಇಸ್ಕ ಮಾಡಿದ್ರೆ ನೀನು ಇರೋದು ಸತ್ರವಾಸಿ ಸಾಯ್ರಿ ಸಾಯ್ರಿ ಅಂತ ಯಾಕಂದ್ರಿ? ಏನು ಎಷ್ಟು ದಿವಸ ಇಟ್ಟು ಬಟ್ಟೆ ತಂದಾಕಿದಮ್ಮ ನೀನು? ನನ್ನ ಮಕ್ಳಿಗೆ ಎಷ್ಟು ದಿವಸ ಇಟ್ಟು ಬಟ್ಟೆ ತಂದಾಕಿದೆ ಅಂತ? ಅಯ್ಯೋ, ಇದೇನು ಹಿಂಗೆ ಮಾತಾಡ್ತಿದ್ರಿ? ಏ, ಯಾರಂಗಂದವ್ರು ನಿಮಗೆ?
ನೋಡಪ್ಪ, ನಾವು ಮನೆ ಒಳಗೆ ಬರಂಗಿತ್ತಿಲ್ಲ, ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳೆದ ಅಂತಾನೆ ಇದ್ದಿದ್ದು ನಾವು. ಇವ್ರು ಮಾಡಿರೋ ಕೆಲಸಕ್ಕೆ ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳಿಬೇಕು ಅಂತಾನೆ ನಾವು ಮಾಡ್ಕೊಂಡು ಕೂತಿದ್ದು ಸರಿಯಾ? ಏನಪ್ಪ ಅಂದ್ರೆ ನೀನು ಮಾನವಾಗಿದ್ದಿ, ಊರೊಳಗೆ ಒಳ್ಳೆ ಮನ್ಸ ನೀನು, ನೀನ್ ಮಕ ನೋಡ್ಕೊಂಡು ನಾವು ಒಳಗೆ ಬಂದು ಕುತ್ಕೊಂಡ್ ಮಾತಾಡ್ತಾ ಇರೋದು. ಆ ಈ ಗುರ್ಸಟಿ ಯಾವ ಕೆಲಸ ಮಾಡಿದಳು? ಅವೇನು ಫೋನ್ ಮಾಡ್ತಾನೆ, ಮಾತಾಡಕ್ಕೆ ಇಷ್ಟ ಇದ್ರೆ ಮಾತಾಡ್ಬೇಕಾಗಿತ್ತು, ಇಲ್ಲಾಂದ್ರೆ ಬುಟ್ಟಾಕ್ಬೇಕಾಗಿತ್ತು. ಅದು ಬಿಟ್ಟು ಇವಳು ಅವೆಣ್ಗೆ ಅನ್ಬಾರ್ದು ಮಾತಂದು ಸಾಯಂಗ್ ಮಾಡಿ ಬಾವಿಗೆ ಬೀಳಕ್ ಹೋಗಿತ್ತಲ್ಲ ನನ್ನ ಮಗ, ಬಾವಿಗೆ ಬಿದ್ಬಿಟ್ಟು ಅವ ತಿಮ್ಮ ಹೋಗ್ಲಿಲ್ಲ ಅಂದ್ರೆ ಸತ್ತೋಗೋದಲ್ಲ ಮಗ. ಇದೇನಮ್ಮ ಹಿಂಗೆ ಮಾತಾಡ್ತೀರಿ, ನಾನು ಏನಂದೆ ಅಂತ ಫೋನ್ ಮಾಡಿದ್ಲು, ಸ್ನಾನ ಮಾಡ್ತಾ ಆಮೇಲೆ ಮಾಡವಂತ ನಾನು ಅಂದೀನಿ. ಓ ಅವೆಣ್ಣೆ ಅದೇನೋ ಅಂತ ಅಂದ್ಬಿಟ್ಟು ಆ ಮಾತು ಅವೇನೋ ಮಾತು ಕಟ್ಕೊಂಡ್ ಬಂದು ನಮ್ಮ ಕೂಡ ಜಗಳ ಬೀಳ್ತಾ ನೀವು. ಸರಿ, ನೀವು ಈ ಬುದ್ಧಿ ಕಲ್ತಿದ್ದೀರಲ್ಲ ನೀವು, ನೀವೆಲ್ಲರೂ ಯಾರಿಗಾರು ಬುದ್ಧಿ ಹೇಳ್ಕೊಂಡು ಈ ವಯಸ್ಸಲ್ಲಿ ಬುದ್ಧಿ ಹೇಳ್ಬೇಕು, ನೀವೇ ಹಿಂಗೆ ಕೈಲಿ ಬೈಲಿ ಮಾತಾಡಿದ್ರೆ ಅದಕ್ಕೆ ನಮ್ಗೆ ತೀಟೆ ಬಂದಿದೆ ಮಾತಾಡ್ಸ್ಕೊಳಕ್ಕೆ.
ನೀವೇನು ಮಾತಾಡೇನು ಮಗರೇ? ಸಾಕ್ಷಿ ತೋರ್ಸಿದ್ರೆ ಆಗೊಪ್ಕೊಂಡಿರಾ? ಆಯ್ತು ಸುಮ್ಕಿರಿ, ಏನಾಯ್ತು ಅಂತ ಏನಾಯ್ತು ಹೇಳಿ. ಮಾವ, ನಾವು ಇರೋದೇ ಮಾತಾಡೋದು ಇಲ್ಲ, ತಟ್ಕೊಂಡು ಮಾತಾಡೋಕೆ ನಾವೇನು ಲೋಪರ್ಗಳಲ್ಲ. ಹಾಂ, ಇವರು ಯಾವ ಉದ್ದೇಶ ಇಟ್ಕೊಂಡು ಇಷ್ಟ ಐತಿಲ್ವ ಮಾತಾಡಕ್ಕೆ? ನನ್ನ ಮಗಳು ಕುಟೆ ಫೋನ್ ಕಟ್ ಮಾಡಬೇಕು ಹೊರತು ನಿಮ್ಮಿಂದ ನನ್ನ ಮಗಳು ನೆಮ್ಮದಿ ಇಲ್ಲ ಸಾಯಿರಿ ಅಂತ ಏನು ಹೇಳ್ಬೇಕಾಗಿತ್ತು? ಏನು ಇಟ್ಟು ಬಟ್ಟೆ ತಂದಾಕಿದ್ರು ನನ್ನ ಮಕ್ಳಿಗೆ? ಇಂಥ ಬುದ್ಧಿ ಕಲ್ತಿರೋರ್ನ ನಾನು ಬೇಕಾದಷ್ಟು ನೋಡಿನಿ ಲತಾ. ಇವತ್ತಿಗೆ ಮುಗೀತು ನನಗೂ ನಿನಗೂ ಸಂಬಂಧ. ಯಾವುದೇ ಕಾರಣಕ್ಕೂ ನೀನು ನನ್ನ ಹೆಂಡತಿ ಅನ್ಸ್ಕೊಳಕ್ಕೆ ಆಯ್ಕಿಲ್ಲ ನೀನು ಇನ್ಮೇಲೆ ನೋಡ್ಕೋ. ಥೂ, ನಾನು ಎಂತ ತಪ್ಪು ಕೆಲಸ ಮಾಡ್ಕೊಬಿಟ್ಟೆ ಅಂದರೆ ನನ್ನ ಮಕ್ಳಿಗೆ ಭಾಳ ಮೋಸ ಮಾಡ್ಬಿಟ್ಟೆ ನಾನು. ಒಬ್ಬಳು ಮದುವೆಗೆ ನಾನು ಉಣ್ಕೊಂಡು ಸಾಕಾಯ್ತಿತ್ತು, ಅವಳಿಂದ ನಾನು ಪಡೆದಿದ್ದ ಬಹುಮಾನ ಸಾಕಾಗಿತ್ತು. ನನಗೆ ಎರಡನೇ ಮದುವೆ ಬೇಕಾಗಿತ್ತಿಲ್ಲ. ನಾನು ನನ್ನ ತಲೆ ಮೇಲೆ ನಮ್ಮ ಅಜ್ಜಿನೇ ಚಾಪಡಿ ಕಲೆ ಅಲ್ದ್ಬಿಟ್ಲು. ನಾನು ಯಾವ ಮದುವೆನೂ ಬೇಡ ಏನು ಬೇಡ, ಎರಡು ಮಕ್ಳು ಸಾಕೊಂಡು ನಾನು ನೆಮ್ಮದಿಯಾಗಿರ್ತೀನಿ ಅಂತಂದೆ. ನಮ್ಮ ಅಜ್ಜಿ ಕೇಳ್ದಾನೆ ಇವತ್ತು ನನ್ನ ನನ್ನ ತಲೆ ಮೇಲೆ ಸೈಜ್ಗಲೆ ತಾಕ್ಬಿಟ್ಲು.
ರೀ ನಾನೇನ್ರಿ ಮಾಡಿದೆ? ದೇವ್ರಡೆಗೂ ಅವ್ಳು ಫೋನ್ ಮಾಡಿದ್ದು ನನ್ಗೆ ಗೊತ್ತಿಲ್ಲ, ನಾನು ಸ್ನಾನ ಮಾಡಕ್ ಹೋಗಿದೆ. ಅವ ಏನು ಹೇಳ್ತಿದಾರವ ಅವರು, ಏನು ಹೇಳ್ತಿದಾರು ಮಾತಾಡವ, ಅದಕ್ಕೆ ಹಿಂಗೆ ಕುಂತಿದ್ದಿ ಸುಮ್ಮನೆ ನೀನು ಮಾತಾಡವ. ನೀನು ನೀರು ಕಳಕ್ ಹೋದಾಗ ಫೋನ್ ಮಾಡಿ ಜಿಟ್ವೆಯ ಸರಿಯಾ? ನಾನು ಏನು ಮಾತಾಡಿಲ್ಲ, ನಿಮ್ಮ ಅಮ್ಮ ನೀರು ಕತ್ತವಳೆ ಮುಡ್ಗವ ಆಮೇಲೆ ಮಾಡುವಂದೆ ಅಷ್ಟೇ. ಅವೇನು ಯಾಕೆ ಬೀಳಕ್ ಹೋಗಿತ್ತು, ಏನು ಹಾಟ್ ಕಿಟ್ ಹಾಕೊಂಡು ಹೋಗಿ ಬೀಳಕ್ ಹೋಗಿದ್ದದ ಹೆಂಗೋ? ಇವ್ರು ಒಳ್ಳೆ ಚೆನ್ನಾಗಿ ಅಲಕ್ ಬಿದರ್ಗೆ ಹದಿನಾರು ಕಲ್ಲು ತಲೆ ಮೇಲೆ ತಾಕ್ತಿದ್ರಂತಲ್ಲ, ಹಂಗೆ ಆಯ್ತು ಕತೆ. ನಾವೇನು ಮಾಡಿಲ್ಲ ಏನು ಮಾತಾಡಿಲ್ಲ ಅಂದ್ರು ಅದ್ಯಾವ ತಪ್ಪು ಒಪ್ಕೊಳ್ಳ ನಾನು.
ನೀವು ವಾದ ಮಾಡಬೇಕಾಗಿಲ್ಲ. ನಾವು ಆ ಮಗಿನ ಮಾತು ಕಟ್ಕೊಬರಕ್ಕೆ ನಾವೇನು ಮೂರ್ಖರಲ್ಲ. ನೀವು ಮಾತಾಡಿದಾಗ ಕಾಲ್ ರೆಕಾರ್ಡ್ ರೆಕಾರ್ಡ್ ಆಗದೆ ನೀವು ಮಾತಾಡಿರೋ ಮಾತುಗಳು. ನನ್ನ ಮಗಳಿಗೆ ನಿಮ್ಮ ನಿಮ್ಮನ್ನ ನೆಮ್ಮದಿಲ್ಲ, ಹೋಗಿ ಸಾಯಿರಿ ಅಂತ ಹೇಳಿಲ್ವ ನೀವು? ಹೇಳಿಲ್ವ? ಕರ್ಸನ ಇಪ್ಪ ತರ್ಸನ ಫೋನ್ ಹೇಳಿ ಇದೇ ಗಂಟೆ ತರಿಸ್ತೀನಿ. ನೀವು ಮಾತಾಡಿರೋ ಮಾತುಗಳ. ಥೂ, ನಿನ್ನ ಮಗುನ ದರ್ದ್ರ ಬಡ್ಡಿ, ಈ ಕೆಲಸ ಮಾಡಿದ್ಯಲ್ಲ ನೀನು. ಆ ಯಾರು ಸಾಯಿಸ್ಬೇಕು ಅಂತ ಮಾಡಿದೆ ನೀನು? ಆ ಬೆಣ್ಣೆ ಏನು ಮಾಡಿದ್ ನಿನ್ಗೆ ಅನ್ಯಾಯವ? ದರ್ದ್ರ ಬಡ್ಡಿ, ಬರೀ ಇದೇ ಕಿತಾಪತಿ ಅಲ್ಲ ನಿಂದು. ಓ, ಎಲ್ಲರ ಮಗಳನ್ನ ಅಚ್ಚುಕಟ್ಟ ಗಂಡ ಮನೆ ಬಾಟ ಮಾಡೋದು ಹೇಳ್ಕೊಡೋ ಯೋಗ್ಯತೆ ಇಲ್ಲ ನಿನಗೆ. ಏನು ಯಾವ ಥರ ಆಡ್ತಿದ್ದೀನಿ ನೀನು ನಾವು? ನಿನ್ನ ಕಾಲ್ ರೆಕಾರ್ಡ್ ಹೆಂಗಾತದು ನೀನು ಮಾತಾಡ್ದಾನಿಯಾ? ಹಾಂ, ಅಳಿಯ ಅಳಿಮಯ್ಯ, ತರ್ಸು ತರ್ಸು ಫೋನ. ಮಾತಾಡಿಲ್ಲ ಅಂತ ಹೇಳ್ತಾಳ್ತಾನೆ ಇವಳು. ಮಾತಾಡಿರೋ ಪ್ರೂವ್ ಆಗೋದ್ರೆ ಮಾತ್ರ ಇವಳನ್ನಂತೂ ಮನೆ ಒಳಗೆ ಇಟ್ಕೊಳಕ್ಕೆ ನಾನು. ನೋಡಿ ಮವ, ನೀವು ಮನೆ ಒಳಗಾರ ಇಟ್ಕೊಳ್ಳಿ, ಬೀದಿಗಾರ ತಳ್ಳಿ, ಅದು ನನಗೆ ಬೇಕಾಗಿಲ್ಲ. ನಾನು ಬಂದಿದ್ದ ಉದ್ದೇಶ ಏನು ಅಂದರೆ ಇವತ್ತಿಗೆ ಕೊನೆ, ನನಗೂ ನಿಮ್ಮ ಮಗಳಿಗೂ ಯಾವುದೇ ಸಂಬಂಧನೂ ಇರೋಕ್ಕಿಲ್ಲ. ಹೇಳ್ಬಿಡ್ತೀನಿ, ಕೇಳ್ಕೊಬಿಡಿ.
ರೀ ದೇವ್ರಣಿಗೂ ಗೊತ್ತಿಲ್ಲ ಅಜ್ಜಿ, ನನಗೆ ಗೊತ್ತಿಲ್ಲ ಕಣಜ್ಜಿ, ನಾನು ಸ್ನಾನ ಮಾಡ್ತಿದ್ದೆ. ಅಯ್ಯೋ ಅಯ್ಯೋ ಅಯ್ಯೋ, ಈ ಮಳ್ಳಾಟಕ್ಕೇನು ಕಮ್ಮಿ ಇಲ್ಲ. ನೀನು ಕರೆಕ್ಟಾಗಿದ್ದೋಳು ನೀನು. ಆ ಮೀನಾಕ್ಷಿ ಯಾಕೆ ಕರ್ಸಿದೆ, ಯಾಕವ ಕರ್ಸಿದೆ? ಅವಳ ಹತ್ರ ತಪ್ಪಾಕ್ಬಿಡದ ಅಂತ. ಲೇ ಕೇಳ್ಕೊ, ಇವತ್ತೇ ಕೊನೆ ಹೇಳ್ತಾನೆ ಕೇಳ್ಕೊಬಿಡು. ನೀನ್ ಸಾಕ್ಲಿ ಅನ್ಬಿಟ್ಟು ನೀನ್ ಸಾಕ್ತಾಳೆ ಅಂತ ನಾವು ಕಾಯ್ಕೊಂಡ್ ಕೂತಿಲ್ಲ ನನ್ನ ಮಕ್ಕಳನ್ನ. ನಾವು ಕಾಯ್ಕೊಂಡ್ ಕೂತಿಲ್ಲ ಕಣವ, ಬೇಕಾದಂಗೆ ಸಾಕ್ತೀವಿ ನಾವು, ನಮ್ಗೆ ಗೊತ್ತು ನಮ್ಮ ಮಕ್ಕಳು ಸಾಕ್ಳಕ್ಕೆ. ಏನಪ್ಪ ಅಂದ್ರೆ ನನ್ನ ಮೊಮ್ಮಗನಿಗೆ ಇರ್ತಿಲ್ದಂಗೆ, ಈ ಚಿಕ್ಕ ವಯಸ್ಸಿಗೆ ಇರ್ತಿಲ್ದಂಗೆ ಆಯ್ತದಲ್ಲ ಅಂದ್ಬಿಟ್ಟು ಮದುವೆ ಮಾಡಿದ್ದು ಹೊರ್ತು ನೀನು ಸಾಕ್ತೀಯೇ ನೀನು ಬಿಡ್ತೀಯ ಅಂತ ಮದುವೆ ಮಾಡಿಲ್ಲ, ಸರಿಯಾ? ನೀನು ಅಷ್ಟು ಚೆನ್ನಾಗಿದ್ದವಳು ನೀನು, ಆ ಮಕ್ಳು ಕಂಡ್ರೆ ಅಷ್ಟು ಪ್ರೀತಿಯಾಗಿದ್ದವಳು ನೀನು. ಏನು ಬತ್ತು ಕೇಳು ನಿನಗೆ. ಆ ಹೇಳಿಕೆ ಮತ್ ಕಂಡ್ಕೊಂಡು ಎರ್ತಿ ಮಕ್ಳು ಬಿಟ್ರು ಅನ್ನಂಗೆ ನನ್ನ ಮಕ್ಳು ಏನು ಮಾಡಿದ್ದು? ಇಲ್ಲಿ ಗಂಟ್ಲು ಹೆಣ್ಣು ನಮ್ಮ ಲತಮ್ಮ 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 ಅಂತ ಕನ್ವರ್ಸ್ತಾ ಕುಂತದಲ್ಲ, ನೀನು ಅದನ್ನ ಉಳಿಸ್ಕೊಂಡ್ಲೆ ನೀನು? ಹೇಳಿಲ್ವಲೆ ನಾವು, ಹೇಳಿತಿಲ್ವಲೆ ನಾವು? ಹೇಳ್ಬಿಟ್ಟು ತಾನೇ ಇಲ್ಲ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ವಾ? ಹೇಳಿತಿಲ್ವ ನಾವು? ಆ ಮದುವೆ ಆಗಿ ಆ ಮುಂಡೆ ದರದ್ರ ಮುಂಡೆ ಕಿತ್ತೋದ್ ಮುಂಡೆ ಓಡಾಗೋಳ ಕಣವ, ಎರಡು ಮಕ್ಳು ಬಿಟ್ಟು ಅದಕ್ಕೆ ನಾವು ಮಾಡ್ಕೊತೇವಿ ಅಂತ ಇರೋ ವಿಷಯ ಹೇಳ್ಬಿಟ್ಟು ನಾವು ಮದುವೆ ಮಾಡ್ಕೊಂಡ್ರುವೆ ನೀನು. ಆ ಮಗ ಹುಟ್ಟ ಗಂಟ, ಆ ಮಗ ನೀರು ಇಲ್ಲ ಗಂಟ ಅಷ್ಟು ಚೆನ್ನಾಗಿದ್ದೋಳು ನೀನು. ನೀರು ನಿಂತ ತಕ್ಷಣ ನೀನು ಬದಲಾದೆ ನೀನು. ಆ ಒಯ್ಕೊಂಡು ಮಕ ತೊಳೆನಿಲ್ಲ, ಅಷ್ಟು ಚೆನ್ನಾಗಿ ಮಕ ತೊಳ್ದು ಅಷ್ಟು ಮಟ್ಟಿಗೆ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದೋಳು ನೀನು. ಆ ಒಂಚೂರು ಕರ್ಗಾಕ್ ಬಿಡ್ತಿದ್ದಿಲ್ಲ, ನೀರು ಇತ್ತಿದೆ ಮೂರು ಮೂರು ದಿವಸಕ್ಕೂ. ಅಷ್ಟು ಚೆನ್ನಾಗಿ ಅಯ್ಯೋ ಹೆಂಗೋ ಮಾಡ್ಕೊಬೋಯ್ತಾಳೆ ಅಚ್ಚುಕಟ್ಟಾಗಿ ಅಂತ ನಾವು ಎಷ್ಟು ಖುಷಿ ಪಟ್ಟಿದ್ದಾವ. ಏನು ಕಮ್ಮಿ ಮಾಡಿದ ನನ್ನ ಮೊಮ್ಮಗ, ಏನು ಕಮ್ಮಿ ಮಾಡಿದನು ಅಂತ ಬೇಕಾದಂಗೆ ಎಲ್ಲ ತಂದ್ಕೊಡ್ತಿಲ್ವಲೇ? ನಾ ಬೇಕಾದಂಗೆ ಒಡವೆ ಮಾಡಿಸ್ತಾ, ಯಾಕೆ ಮಾಡಿಸ್ತಾ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳೆ ಅಂತ ತಾನೇ. ಇವತ್ತು ನೀನು ಈ ಬುದ್ಧಿ ಕಲ್ತೋಳು ನೀನು. ಮನೆ ಉದ್ಧಾರ ಆದದ, ಮನೆ ಉದ್ಧಾರ ಆದ ಈ ಬುದ್ಧಿ ಕಲ್ತ್ಕೊಂಡ್ರೆ ನೀವು. ಹಾ ನೀನು ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಬರೋದು ಬೇಡ ಕಣವ, ಬೇಡ ಬೇಡ ಬೇಡ. ನೀನು ಹೇಳ್ದಂಗೆ ಕುಣಿಯಕ್ಕದ ನಾವು, ಹೇಳ್ದಂಗೆ ಕುಣಿಯಕ್ಕದ ಹೇಳು. ನನ್ನ ಮಕ್ಕಳಿಗೆ ಬೇಡ ಅಂದ್ಮೇಲೆ ಇನ್ಯಾಕೆ ಇನ್ಯಾಕೆ ಅಂತ ಹೇಳಪ್ಪ, ಮಾತಾಡಪ್ಪ. ನೀನು ಹೇಳ್ತೀನಿ ನಿನ್ನ ಮಗಳು ಈ ಬುದ್ಧಿ ಕಲ್ತಾರ ಸರಿಯಾ?
ಉಗಿರಿ ಉಗಿರವ ಉಗಿರಿ, ಹೆಚ್ಚಾಗಿ ಉಗಿರಿ ಬಡ್ಡಿ ಅವಕ್ಕೆ. ನಾನು ಬಡ್ಕತೀನಿ ಸುಮ್ಮನಿರುವ ಸಂಸಾರ ನಿನ್ನ ತಲೆ ಹಾಕ್ಬಿಡ ತಲೆ ಹಾಕ್ಬಿಡ ಅಂತ ನಾನು ಅಷ್ಟೊಂದು ಬಡ್ಕೊಂಡ್ರು ನನ್ನ ಮಾತ ಕೇಳ್ತಾನೆ. ಇವತ್ತು ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತವಳೆ ಬಡ್ಡಿ. ಉಗಿ ಚೆನ್ನಾಗಿ ಉಗ್ಯವ, ನೀನು ಉಗಿದ್ರೆ ನಾನು ಬೇಜಾರು ಮಾಡ್ಕೊಳಕಿಲ್ಲ. ಉಗಿ ಉಗಿ, ಇವ್ಳಿಗೆ ಯಾಕೆ ಬೇಕು ಕಂಡೋರ್ ಮನೆ ವಿಷಯ ಅಂತ? ಮಗಳು ಕರ್ಕೊ ಬಂದವಳೆ ಅಲ್ವಾ ಬಾ ಅಂತ ನಮ್ಮ ಬಿಟ್ಟು ಕಳ್ಸೋದು ನೋಡ್ಬೇಕು. ಅಷ್ಟು ಬಿಟ್ಟು ಇವಳಿಗೆ ಯಾಕೆ ಬೇರೆ ಹೇಳತ್ ವ್ಯಾಪಾರ ಯಾಕೆ ಇವಳಿಗೆ ಯಾಕೆ ಅಂತ ನಾನು ಕೇಳೋದು. ನೋಡಿ ಮಾವ, ಇವತ್ತಿಗೆ ಅವಳಿಗೂ ನನಗೂ ಸಂಬಂಧ ಮುಗೀತು. ಇನ್ಯಾವುದೇ ಕಾರಣಕ್ಕೂ ನಾನಂತೂ ಬರೋಕಿಲ್ಲ, ಸರಿಯಾ? ನನಗೆ ಅವಳು ಬರೋದು ಬೇಡ, ನಮ್ಮ ಮನೆಯೊಳಗೆ ಕಾಲಾಕೋದು ಬೇಡ. ನಾನೇ ಡೈವರ್ಸ್ ನೋಟಿಸ್ ಕಳಿಸ್ತೀನಿ, ಸೈನ್ ಹಾಕ್ಬಿಟ್ಟು ಕಳಿಸ್ಲಿ. ನಾವೇನು ಮೋಸ ಮಾಡೋಕ್ಕಿಲ್ಲ, ನಾನೇನು ಸಂಪಾದನೆ ಮಾಡಿ ಗುಡ್ಡಿ ಹಾಕಿಲ್ಲ. ನಾನು ಸಂಪಾದನೆ ಮಾಡಿದ್ರಲ್ಲಿ ಅವಳ ಹೆಸರಲ್ಲೇ ಮನೆ ಬರ್ತೀನಿ ಅಲ್ವಾ, ಅದನ್ನೂ ಅವಳೆ ಮಡಿಕೊಳ್ಳಿ. ನಮ್ಗೆ ಇವತ್ತು ದುಡ್ಡು ಕಾಸು ಮುಖ್ಯ ಅಲ್ಲ, ಇವತ್ತು ನೆಮ್ಮದಿ ಮುಖ್ಯ ಬೇಕಾಗಿರೋದು ನಮಗೆ. ಬೇಡ ಬೇಡ, ಅವಳಿಗೆ ಮನೆ ಒಂದಿನ ಸಂಪಾದನೆ ಮಾಡಿರೋದು ಅವಳೇ ಮಡಿಕೊಳ್ಳಿ. ನನ್ನ ಮಕ್ಕಳನ್ನ ನಾನು ಬಿಕ್ಸಿ ಎತ್ಬಿಟ್ಟು ಸಾಕ್ತೀನಿ. ಅವಳು ನನ್ನ ಎರ್ತಿಯಾಗಿ ಇನ್ಯಾವುದೇ ಕಾರಣಕ್ಕೂ ನನಗೆ ಬೇಡ. ಅದನ್ನ ಹೇಳ್ಬಿಟ್ಟು ಹೋಗೋದ. ಒಂದು ಕಡೆ ಬಂದಿದ್ದು ನಾವು ಫೋನಲ್ಲಿ ಮಾತಾಡ್ಬೋದಾಗಿತ್ತು, ಫೋನಲ್ಲಿ ಮಾತಾಡೋದು ಸರ್ ಬರೋಕಿಲ್ಲ, ಎದುರುಗಡೆನೇ ಮಾತಾಡಬೇಕು ಅಂದ್ಬಿಟ್ಟು ಬಂದಿದ್ದು ನಾನು, ಸರಿಯಾ? ಆದಿ ಬೀದಿಲಿ ನಿಂತ್ಕೊಂಡ್ರೆ ಅಪ್ಪ ಮಾಡ್ಬೋದು, ಲೋಪರ್ಗಳ ಥರ ಆಡ್ಬೋದು, ನಮ್ಗೆ ಅದು ಹಿಡಿಯಕ್ಕಿಲ್ಲ, ಸರಿಯಮ್ಮವ? ಇವತ್ತು ನನ್ನ ಮಗ ಹೋಗಿ ಬಾವಿಗೆ ಬಿದ್ದದೆ ಅಂದರೆ ನಾಳೆ ದಿವಸಕ್ಕೆ ಔಷಧಿ ಔಷಧಿ ಹಾಕಿ ಸಾಯಿಸಕ್ಕೂ ಎಸಕ್ಕಿಲ್ಲ ಇವರು. ಅದೆಲ್ಲ ಬೇಡ. ಅವತ್ತು ಆ ಮೀನಾಕ್ಷಿ ಕರ್ಸವ್ರೆ ತಪ್ಪಾಕಕ್ಕೆ. ನನ್ನ ಮಕ್ಕಳು ನನಗೆ ಬಾರಾಗಿದ್ದಾವ, ನಮ್ಮ ಮನೆಯವ್ರು ಹೇಳಿದಾರ. ನನ್ನ ಆದ್ನಿ ಚಿಂದಂತವಳು ರಶ್ಮಿ ಹೇಳ್ಬೇಕು ಅಂದರೆ ಅವಳೇ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ನನ್ನ ಮಕ್ಕಳ. ನಾನು ಯಾಕಪ್ಪ ಮದುವೆ ಆದೆ ಅಂತ ಇವತ್ತು ಗುಣ್ಕಲ್ ತಗೊಂಡು ತಲೆ ಕೆಚ್ಕೊಳಂಗಾಗ್ಬಿಟ್ಟದೆ, ಅಷ್ಟು ಬೇಜಾರಾಗ್ಬಿಟ್ಟದೆ ನನಗೆ, ಗೊತ್ತಾ? ಅಂತ ಎಷ್ಟು ಕಷ್ಟ ಅನ್ಭವಿಸ್ತೇನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮಕ್ಕಳಿಗೆ ತಾಯಿ ಸಿಕ್ಕುದಲ್ಲಪ್ಪ, ಹೆಂಗೋ ಎತ್ತೋಳು ಎತ್ತೋಳ್ಗಾರ ಜ್ಞಾನ ಇಲ್ದಾನೆ ಓಡೋದ್ಲು, ಇವಳಾರೆ ತಾಯಿ ಸ್ಥಾನ ತುಂಬ್ತಾವಳಲ್ಲ ಅಂತ ಎಷ್ಟು ಸಂತೋಷ ಪಟ್ಟಿದ್ನೋ ಇವತ್ತು ಅದು ನಿರಾಸೆ ಆಗೋಯ್ತು. ನನ್ನ ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಮಾವ ಆಗ್ಬೇಕಾಗಿದ್ದು, ಯಾರು ಆಗ್ಬೇಕಾಗಿತ್ತು ಹೇಳಿ?
ಆಯ್ತಿದ್ಲು ಇವಳು, ಆಯ್ತಿತ್ತಿಲ್ವಾ? ಅವರು ಅವ್ನ ಮಾತು ಕಟ್ಕೊಂಡು ಕುಳಿತಾರವಳು ಹಾಗಳವಳು. ನಿಮ್ಮನ್ನ ಸುಮ್ಮನೆ ಬಿಡ್ತಿದ್ವು ಅನ್ಕೊಬಿಟ್ಟಿದ್ಯಾ?
ಬಚಾವ್ ಆಗ್ಬಿಟ್ಟಿದಿರಿ ಪಾಪ. ಹೆಣ್ಣು ಲತಮ್ಮ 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 ಅಂತ ಎಷ್ಟು ಆಸೆ ಮಾಡೋದು. ನಿಮ್ಮ ಜನ್ಮಕ್ಕೆ ಬೆಂಕಿಕ ಆ ಸ್ಥಾನ ನಿಮಗೆ ತುಂಬ ಕೇಕ್ತೈತದ ನಿಮಗೆ. ಥೂ, ನನ್ನ ಮಕ್ಳೇ ನಮಗೆ ಬಾರಾಗಿಲ್ಲ, ಹೋಗಿ ಬಾಯಿ ಮುಚ್ಕೊಂಡು. ಅಯ್ಯೋ ರೀ ಅಜ್ಜಿ, ನಂಗೆ ನಿಜಕ್ಕೂ ಈ ವಿಷಯ ಗೊತ್ತಿಲ್ಲ. ನಮ್ಮ ಅವ್ವ ಹೇಳಿಲ್ಲ ನನಗೆ, ಫೋನ್ ಮಾಡಿರೋ ವಿಷಯನೇ ಹೇಳಿಲ್ಲ ನನಗೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹ್ಮ್, ಯಾವುದೋ ಕಂಪ್ನಿಯವ್ರು ಫೋನ್ ಮಾಡಿದ್ರು ಅಂತ ಅಂದರು. ನಾನು ಇಲ್ಲಾಂದ್ರೆ ನಂಗೆ ಅಂದ್ಬಿಡ್ತಿದ್ನಾ?
ಏಯ್, ನೀನು ಮಾತಾಡ್ಬೇಡ, ನೀನು ಮಾತಾಡಬೇಡ. ನನ್ನ ಜೀವನದಿಂದ ನನ್ನ ಮಗ ಯಾವಾಗ ಬಾವಿ ಬೀಳ್ತೋ ಅವತ್ತೇ ನನ್ನ ಲೈಫಿಂದ ನೀನು ಡಿಲೀಟ್ ಅದೇ. ನಿನ್ಗೇನು ಡೈವರ್ಸ್ ತಾನೇ ಬೇಕಾಗಿರೋದು? ಯಾಕೆ ಒಂಟೆಗೆ ಯಾರು ಬದುಕಿಲ್ವಾ? ಬದುಕಿ ನಾನು ತೋರಿಸ್ತೀನಿ. ಒಬ್ಳಲ್ಲ ಅಂತ ಇಬ್ರಾಳ್ ಕಟ್ಕೊಂಡ್ರು ನೆಮ್ಮದಿಲ್ಲ ನನಗೆ. ನನಗೆ ಈ ಮದುವೆ ಸವಾಸ ಬೇಡ. ನನ್ನ ಮಕ್ಕಳನ್ನ ಸಾಕೊಂಡು ಅವ್ನು ಓದಿಸ್ಕೊಂಡು ಇದ್ಬಿಡ್ತೀನಿ ನಾನು. ನಂಗೆ ಬೇಡ.
ಇದೇ ನಿಂಗೆ ಮಾತಾಡ್ತಾ ಇದ್ದೀರಿ? ಈ ಗುಟ್ಟಿರೋ ಮಗಿನ ಏನು ಬೀದಿಗೆ ಎಷ್ಟು ಬಿಡೋದು ಅನ್ಕೊಂಡಿದ್ದೀರಾ? ಅದು ನಿಮ್ಗೆ ಗುಟ್ಟಿಲ್ವಾ?
ಸಾಕ್ತಿಯೇ? ಗೊತ್ತಿರೋ ಮನೆಗೆ ಸಾಕಕ್ಕೆ? ನಿಂಗೆ ಸಾಕ ಗೊತ್ತಿಲ್ವಾ? ನಿನ್ನ ಮೊಮ್ಮಗ ನಿಂಗೆ ಸಾಕಕ್ಕೆ ಗೊತ್ತು. ಮನೆ ಅದೇ, ಆಸ್ತಿ ಪಾಸ್ತಿ ಎಲ್ಲವೇ ಬಂದು ಸೇರ್ಕೊಂತ ನನ್ಗೆ ಹೇಳ್ತಿದ್ದವಳು. ನನ್ನ ಬದಲು ಅವನಿಗೆ ಕೊಟ್ಟಿರ್ಸ್ಕೋ. ನನ್ನ ಹೆಣ್ಮಕ್ಳು ನನ್ಗೆ ಮುಖ್ಯ ನನಗೆ. ನನ್ನ ಮಕ್ಕಳು ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಕ್ಲಿ ಅಂದ್ಬಿಟ್ಟು ನಿನ್ನ ಮಗಳು ಮದುವೆ ಮಾಡ್ಕೊಂಡಿತ್ತು. ನನ್ನ ಮಕ್ಳಿಗೋಸ್ಕರ ನನಗೆ ಎತ್ತಿ ಬೇಕಾಗಿತ್ತಿಲ್ಲ, ನನ್ನ ಮಕ್ಳಿಗೆ ತಾಯಿ ಬೇಕಾಗಿತ್ತು. ಆ ಯೋಗ್ಯತೆ ಉಳ್ಸ್ಕೊಳಕ್ಕಾಗಿಲ್ಲ.
ನನ್ನ ಮಗ ನನ್ನ ಮಗ ಮುಖ್ಯ ಅಲ್ವಾ? ಮಾತಾಡ್ತಾರೆ ಸಾಕು, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತೀರಲ್ಲ ನೀವು, ಸರಿಯಾ ನೀವು? ಹಂಗಾರೆ ಈ ಮಗಿನ ಎಲ್ಲಿ ಕಳ್ಸೋದು? ಅದೆಲ್ಲ ಕಳ್ಸಿ ನೋಡೋದು ನೀವೇ.
ಯಾಕೆ ನಿಮ್ಮ ಅವ್ವನ್ ಗೊತ್ತಿಲ್ವಾ? ಇಷ್ಟೆಲ್ಲ ಕ- ಗೊತ್ತಿರೋರು ಅಷ್ಟು ಗೊತ್ತಿಲ್ವಾ? ಸಾಕತ್ತಾರೆ ಸಾಕೋ ಸರಿಯಾ? ನನ್ನ ಮಗನ ಉಡ್ಸ್ಬಿಟ್ಟು ನಾನು ಮೋಸ ಮಾಡ್ತಿಲ್ಲ ಕಣವ. ಮನೆ ಕೊಡ್ತೀನಿ, ಮನೆ ಹತ್ತು ಹದಿನೈದು ಲಕ್ಷದ ಮನೆ ಅದೇ. ನಿನ್ನ ಹೆಸ್ರಿಗೆ ಮಾಡ್ಸಿಲ್ಲ ನಾನು ಮೊದಲೇ ಮಾಡ್ತೀನಿ. ಮಡಿಕೋ ಮಡಿಕೋ, ನನಗೆ ದುಡ್ಡು ಕಾಸು ಮುಖ್ಯ ಅಲ್ಲ, ಸರಿಯಾ? ನಾನು ಹೆಂಗೋ ಜೀವನ ಮಾಡ್ತೀನಿ, ಭಿಕ್ಷೆ ಬೇಡಿ. ನನ್ನ ಮಕ್ಕಳು ಸಾಕ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ನೀನು. ನಿಮ್ಗೇನು ಬೇಕಾಗಿರೋದು ಮನೆ, ಒಂದು ಮನೆ ನನ್ನ ಸಂಪಾದನೆ ಮಾಡಿರೋ ಮನೆ ಕೊಡ್ತೀನಿ ನಿನಗೂ. ನನಗೆ ಇವತ್ತಿನ ಸಂಬಂಧ ಮುಗೀತು. ಯಾವುದೇ ಕಾರಣಕ್ಕೂ ನಾನು ಎರ್ತಿ ಆಗಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮಗಳನ್ನ ಬಾವಿಗೆ ಬೀಳಂಗೆ ಮನ್ಸಿಗೆ ಎಷ್ಟು ನೊಂದಿರ್ಬೇಕು, ಸಣ್ಣ ಮಗಿಗೆ ಮನ್ಸಿಗೆ ಎಷ್ಟು ನೋವು ಮಾಡಿರ್ಬೇಕು ನೀವು. ಆ, ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದಿ? ಅವತ್ತು ಮೀನು ಹಾಕ್ಸಿ ಫೋನ್ ಮಾಡಿ ಕರ್ಸಿದಿರಿ ನೋಡಿ, ಎಷ್ಟು ಮಟ್ಟಿಗೆ ಮಕ್ಕಳನ್ನ ಕಳ್ಸ್ಬಿಡೋದಂತವ ಕಳ್ಸ್ಬಿಡೋದಂತ ಪ್ಲ್ಯಾನ್ ಮಾಡಿದ್ರ. ನಿನ್ನ ಬಿಟ್ರೆ ನಿನ್ನ ಮಗನ್ನೂ ಬಿಡ್ತೀನಿ ಬೇಕಾರೆ, ನನ್ನ ಹೆಣ್ಮಕ್ಳುಗಳನ್ನ ನಾನು ಬಿಡಕ್ಕಿಲ್ಲ, ತಿಳ್ಕೊಬಿಡು.
ಆ, ಮಾತಾಡ್ತೀರಿ? ನನ್ನ ಹೆಣ್ಮಕ್ಳು ನನ್ನ ಹೆಣ್ಮಕ್ಳು ಅಂದ್ರೆ ಈ ಗುಟ್ಟಿರೋ ಮಗಿನ ಎಲ್ಲಿ ಕಳ್ಸಿ?
ನಿಮ್ಮ ಅವ್ವನ್ ಹೊಡಿತೀನಿ, ನಿನ್ನ ಅವ್ವನ್ ಜಾಸ್ತಿ ನಿನ್ನ ಅವ್ವನ. ಆ ಹೆಣ್ಣಿಗೆ ಬಾಂತನ ಮಾಡಕ್ ಮಾಡ್ಸ್ಕೊಳಕ್ ಬಂದ ಹೆಣ್ಣ ಬಾಂತನ ಮಾಡ್ಸ್ ಗಂಡ ಮನೆ ಕಳ್ತಾನೆ ಬಿಟ್ಟು ಇಲ್ಲೋ ಕಿತಾಪತಿ ಉತ್ಪತ್ತಿ ಮಾಡಿ ನಿನ್ನ ಅವ್ವನ.
ಅಪ್ಪ ಬಿಡಪ್ಪ, ಸುಮ್ಕಿರಪ್ಪ ಅದಕ್ಕಪ್ಪ.
ಅಳಿಮಯ್ಯ, ಹೋಗು ನೀನು ಸಾಕೋಗು ಮಕ್ಕಳನ್ನ, ತಬ್ಲು ಮಕ್ಕಳು ಹೋಗಿ ಸಾಕೋಗು. ಈ ಬಡ್ಡೆ ತಾವು ಏನಾರು ಮಾಡ್ಕೊಂಡು ಸಾಯ್ಲಿ. ಆ, ಇವ್ರಿಗೋಸ್ಕರ ಮಕ್ಳು ಬಿಟ್ಬಿಡು ಅಂತ ನಾನು ಹೇಳಕ್ಕಿಲ್ಲ. ಇವ್ರಂಗೆ ನಿಯತಿಲ್ ನಾಯಲ್ಲ. ಹೋಗಿ ಸಾಕೋಗು. ಈ ಬಡ್ಡೆ ತಾವು ಏನಾರು ಮಾಡ್ಕೊಳ್ಳಿ, ಹೋಗಪ್ಪ ಹೋಗಿ. ನನ್ಗೆ ಗೊತ್ತು ಇವಳು ಏನಾರು ಉತ್ಪತ್ತಿ ಮಾಡೇ ಮಾಡ್ತಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಹೋಗು, ಆ ಮಕ್ಕಳನ್ನ ಕೈ ಕೊಡು ಅಂತ ಹೇಳಂತ ಮೂರ್ಖ ನಾನಲ್ಲ. ಅಷ್ಟು ಮನ್ಸತ್ವ ಇಲ್ದಾನೆ ಇಲ್ಲ ನಾನು. ಹೋಗಿ ನಿನ್ನ ಮಕ್ಕಳನ್ನ ಸಾಕೋಗು. ಈ ಬಡ್ಡೆ ತಾವು ಏನಾರು ಮಾಡ್ಕೊಳ್ಳಿ, ಯಾವ ಮನೇನೂ ಕೊಡ್ಬೇಡ, ಯಾವ ಆಸ್ತಿನೂ ಕೊಡ್ಬೇಡ. ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಹೋಗು. ನಿನ್ನ ಸಪೋರ್ಟಿಗೆ ನಾನು ನಿಂತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.